ಸ್ವಾಮಿ, ಏನ್ ಹೆಸರು ನಿಮ್ದು?
ಕುಮಾರ.
ಏನ್ ಕುಡಿತಾ ಇದ್ದೀರಾ ಸ್ವಾಮಿ ನೀವು?
ಇಂಜಿನ್ ಆಯಿಲ್.
ಇಂಜಿನ್ ಆಯಿಲ್. ಎಷ್ಟು ವರ್ಷಗಳಿಂದ ಕುಡಿತಾ ಇದ್ದೀರಾ?
23.
23 ವರ್ಷಗಳಿಂದ. ಏನಾಗಿಲ್ಲ?
ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ನೀವು ಕೂಡ ಆಲ್ರೆಡಿ ನೋಡ್ತಾ ಇದ್ದೀರಾ. ಈಗಾಗಲೇ ಕೆಲವರು ನೋಡಿರ್ಬೋದು, ಕೆಲವರು ನೋಡದೇ ಇರ್ಬೋದು. ನೋಡಿ, ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಂತೂ ತುಂಬ ತುಂಬ ಚರ್ಚೆ ಆಗ್ತಾ ಇರುವಂಥ ಒಂದು ವಿಡಿಯೋ ಅಂತಂದರೆ ಇಂಜಿನ್ ಆಯಿಲ್ನ ಕುಡಿದು ಬದುಕ್ತಾ ಇರುವಂಥ ವ್ಯಕ್ತಿ. ಅದರಲ್ಲೂ ಇಂಜಿನ್ ಆಯಿಲ್ ಅಂತಂದರೆ ಅದು ವೇಸ್ಟೇಜ್ ಆಯಿಲು. ವೇಸ್ಟೇಜ್ ಅಂತಂದರೆ ನಿಮ್ಗೆ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಬೈಕ್, ಸ್ಕೂಟ್ರು, ಕಾರೆಲ್ಲ ಇದ್ದೇ ಇರುತ್ತೆ. ನಿಮ್ಮ ವಾಹನಗಳಂತೂ ಇದ್ದೇ ಇರುತ್ತೆ, ನಿಮ್ಮ ಮನೆಯಲ್ಲಿ ಒಂದಾದರೂ ಕೂಡ ಇದ್ದೇ ಇರುತ್ತೆ. ಸ್ಕೂಟ್ರಂತೂ ಇದ್ದೇ ಇರುತ್ತೆ, ಎಲ್ಲರ ಮನೆಯಲ್ಲೂ ಕೂಡ ಇದ್ದೇ ಇದೆ ಸ್ಕೂಟ್ರು. ಆ ಸ್ಕೂಟ್ರು ಇಷ್ಟು ಕಿಲೋಮೀಟ್ರ್ ಓಡುತ್ತೆ ಅಂತ ಇರುತ್ತೆ. ಒಂದೊಂದು ಇಂಜಿನ್ ಆಯಿಲ್ ಹಾಕ್ಸಿದ್ಮೇಲೆ ಇಷ್ಟು ಕಿಲೋಮೀಟ್ರ್ 2000 ಆಗ್ಬೋದು, 3000 ಆಗ್ಬೋದು, 1500 ಕಿಲೋಮೀಟ್ರಿಗೆ ಅದು ಓಡಿಸಾದ್ಮೇಲೆ ನೆಕ್ಸ್ಟು ಚೇಂಜ್ ಮಾಡಿಸ್ಬೇಕು ಅಂತ ಅದು ಲಿಮಿಟ್ ಇದ್ದೇ ಇರುತ್ತೆ. ಅದು ಚೇಂಜ್ ಮಾಡಿಸಾದ್ಮೇಲೆ ಆ ವೇಸ್ಟೇಜ್ ಆಯಿಲ್ನ ಇಲ್ಲೊಬ್ಬ ವ್ಯಕ್ತಿ ನೋಡಿ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಕೊಂಡಿದ್ದಾನೆ. ಅದು ದೇವರ ಒಂದು ರೂಪನೋ ಇಲ್ಲ ದೇವರ ಏನಾದರೂ ಒಳ್ಳೇದು ಮಾಡ್ತಾ ಇದ್ದಾನೋ ಆ ವ್ಯಕ್ತಿಗೆ, ಅದು ಬೇರೆ ವಿಷಯ, ಮುಂದೆ ಹೇಳ್ತೀನಿ. ಆದರೆ ಇಂಜಿನ್ ಆಯಿಲ್ನ ಕುಡಿದು ಬದುಕ್ಬೋದಾ? ಇಂಜಿನ್ ಆಯಿಲ್ ಕುಡಿಯೋದಕ್ಕಿಂತ ಮುಂಚೆ ಈ ವ್ಯಕ್ತಿ ನೋಡಿ 23 ವರ್ಷದಿಂದ ಇಂಜಿನ್ ಆಯಿಲ್ನೇ ಕುಡಿತಾ ಇದ್ದಾನೆ, ಆದರೂ ಕೂಡ ಬದುಕಿದ್ದಾನೆ ಅಂತಂದರೆ ನಾವು ಕೂಡ ಹಾಗೆ ಮಾಡ್ಬೋದಾ? ಹಾಗಾದರೆ ನೋಡಿ, ಇಂಜಿನ್ ಆಯಿಲ್ ಇವನು ಏನೋ ವ್ಯಕ್ತಿ ಕುಡಿತಾ ಇದ್ದಾನೆ ಅಂತಂದ್ಬಿಟ್ಟು ನೀವು ಕೂಡ ಹಾಗೆ ಮಾಡ್ಕೊಂಡು ಹೋಗ್ಬಿಟ್ಟಿದ್ರ. ದಯವಿಟ್ಟು ಆ ಥರ ಎಲ್ಲ ಯಾರೂ ಪ್ರಯೋಗ ಮಾಡೋಕೆ ಹೋಗ್ಬೇಡಿ. ಇದೆಲ್ಲ ಒಂದು ಏನೋ ಒಂದು ಸೈನ್ಸ್ ವಿಚಾರನೋ ಬೇರೆ ಇನ್ನೇನೋ ಏನೋ ಇದ್ದೇ ಇರುತ್ತೆ. ಆದರೆ ಇಂಜಿನ್ ಆಯಿಲ್ ಕುಡಿದು ಬದುಕ್ಬೋದಾ ನಿಜವಾಗ್ಲೂ? ನೋಡಿ, ವ್ಯಕ್ತಿ ಬದುಕಿದ್ದಾನೆ ಅಂತ ಅನ್ನೋದಕ್ಕೆ ಏನು ಸಾಕ್ಷಿಗಳಿರ್ಬೋದು? ನಿಜವಾಗ್ಲೂ ಇಂಜಿನ್ ಆಯಿಲ್ ದಿನ ಕುಡಿತಾ ಇರ್ತಾನ? 23 ವರ್ಷದಿಂದ ನಿಜವಾಗ್ಲೂ ಕುಡಿದು ಬದುಕಿದ್ದಾನೆ. ಈಗ ಅವ್ನು ಹೇಳ್ತಾ ಇರೋ ಮಾತು ಅದೇ ಥರನೇ, 23 ವರ್ಷದಿಂದ ಇದೇ ಕುಡಿತಾ ಇದ್ದೀನಿ ನಾನು ವೇಸ್ಟೇಜ್ ಆಯಿಲ್ನೇ. ಯಾಕೆ ಅಂತ ಅನ್ನೋದು ರೀಸನ್ ಕೂಡ ನಾನು ಹೇಳ್ತೀನಿ ನೋಡಿ. ಯಾಕೆಂದರೆ ಏನೋ ನಾವು ಸ್ವಾಮಿಗಳು, ಅದಕ್ಕೆ ನಾವು ಊಟ ಮಾಡಲ್ಲ, ಮತ್ತು ಸ್ವಾಮಿಗಳಾದ್ರಿಂದ ನಾವು ಇಂಜಿನ್ ಆಯಿಲ್ನ ಕುಡಿದು ಬದುಕ್ತಾ ಇರೋದು. ಈ ಥರ ಇಂಜಿನ್ ಆಯಿಲ್ ಕುಡಿದು ಬದುಕೋದು ನಿಜವಾಗ್ಲೂ ನಮ್ಮ ಹೊಟ್ಟೆಯಲ್ಲಿ ಜೀರ್ಣ ಆಗುತ್ತಾ? ಮೇಯ್ನ್ ಅದೇ ಇರೋದು ನೋಡಿ. ನಮ್ಮ ಹೊಟ್ಟೆ ಅಂದರೆ ನಮ್ಮ ಜಠರದಲ್ಲಿ ಏನಂತಂದರೆ ನಾವು ಶುದ್ಧವಾದ ಆಹಾರ ತಿನ್ನಬೇಕು ಅಂತೆಲ್ಲ ಇರುತ್ತೆ ರೂಲ್ಸು. ಆದರೆ ಹೊಟ್ಟೆ ಒಳಗಡೆ ಅದು ಇಂಜಿನ್ ಆಯಿಲ್ ಹೋದಾಗ ಏನಾಗ್ಬೋದು? ಅಕಸ್ಮಾತ್ ಇಂಜಿನ್ ಆಯಿಲು ಏನಾದರೂ ನಾವು ವಾಂತಿ ಮಾಡ್ಕೊಳ್ಳಲ್ವಾ? ಇಲ್ಲ ನಮ್ಮ ಏನಾದರೂ ನಮ್ಮ ಬ್ಲಡ್ ಆಗಲಿ ಇನ್ನೊಂದಾಗಲಿ ಅದೆಲ್ಲ ಪ್ರಾಬ್ಲಮ್ ಆಗೋದೇ ಇಲ್ವಾ? ಹಾಗಾದರೆ ಇಂಜಿನ್ ಆಯಿಲ್ ನಾವು ತೊಗೊಂಡ್ರೆ ನೋಡಿ, ಈ ವ್ಯಕ್ತಿ ಏನೋ ಅಯ್ಯಪ್ಪ ಸ್ವಾಮಿ ಭಕ್ತ ಇರಬೇಕೇನೋ, ಆದರೆ ಮಾಲೆ ಹಾಕ್ಸ್ಕೊಂಡಿದ್ದಾರೆ, ಏನೋ ಒಂಥರ ದೇವತಾ ಮನುಷ್ಯ ಥರ ಕಾಣ್ತಾ ಇದ್ದಾರೆ. ಆದರೆ ಇಂಜಿನ್ ಆಯಿಲ್ನ ಕುಡಿದು ಬದುಕ್ತಾನೆ ಅಂತಂದರೆ ನಿಜವಾಗ್ಲೂ ಹೇಗೆ ನಂಬೋಕೆ ಸಾಧ್ಯ ಅಂತ ನೀವೇ ನೋಡ್ತಾ ಇರ್ತೀರಲ್ಲ. ಒಬ್ಬ ಈ ವ್ಯಕ್ತಿ ಅಂತ ಸಿಕ್ಕಿರೋದಂತೂ ಅಪರೂಪ. ಆದರೆ ತುಂಬ ವಯಸ್ಸಾಗಿದೆ ನೋಡಿ, ಆಲ್ಮೋಸ್ಟ್ ಒಂದು 50 ಇಯರ್ಸ್, 50 ವರ್ಷ 55 ವರ್ಷದ ಮೇಲಾಗಿದೆ. 55 ವರ್ಷದ ಮೇಲಾಗಿರ್ತಕ್ಕಂಥ ವ್ಯಕ್ತಿ ಆಯಿಲ್ನ ಕುಡಿದು ಬದುಕ್ಬೋದಾಗಾದರೆ ಬದುಕೋದಕ್ಕೆ ಏನೇನು ನಿಜವಾಗ್ಲೂ ಒಂದು ದಾರಿ ಅಂತ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅದಕ್ಕೂ ಮೊದಲು ನಮ್ಮ ಚಾನಲ್ ದಯವಿಟ್ಟು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಈಗಲೇ ಸದಾ ಹೀಗೆ ಇರಲಿ ನಿಮ್ಮ ಬೆಂಬಲ ಅಂತ ಕೂಡ ಕೇಳ್ಕೊತೀನಿ ಸ್ನೇಹಿತರೆ. ಇನ್ನೊಂದೇನಂತಂದರೆ ಇಂಜಿನ್ ಆಯಿಲು ನಮ್ಮ ದೇಹಕ್ಕಂತೂ ತಗೊಳ್ಳಲ್ಲ, ಇಂಜಿನ್ ಅಂತಲ್ಲ. ಈಗ ನೋಡಿ, ಇಂಜಿನ್ ಆಯಿಲ್ ತಯಾರಿಸ್ಬೇಕಂದ್ರೆ ಅದಕ್ಕದೇ ಆದ ಒಂದು ಕಂಪ್ನಿ ಬ್ರ್ಯಾಂಡ್ಗಳೆಲ್ಲ ಇದ್ದೇ ಇರುತ್ತೆ. ಅದೆಲ್ಲ ಎಷ್ಟೋ ಇಂಜಿನ್ ಆಯಿಲ್ ಕಂಪ್ನಿಗಳೆಲ್ಲ ಈಗ ನೋಡಿ, ಒಂದು TVS company ಆಗ್ಬೋದು, ಬೇರೆ ಬೇರೆ ಹೋಂಡಾ ಕಂಪ್ನಿಗಳಾಗ್ಬೋದು, ಬೈಕ್ ಶೋರೂಮ್ಗಳು, ಅದೆಲ್ಲ ಮ್ಯಾನುಫ್ಯಾಕ್ಚರಿಂಗಿಂದ ಬಂದಿರತಕ್ಕಂಥ ಕಂಪ್ನಿಗಳು. ಆ ಕಂಪ್ನಿಗಳಲ್ಲೇ ಇಂಜಿನ್ ಆಯಿಲ್ನ ತಯಾರಿಸೋದಕ್ಕೆ ಬೇರೆ ಬೇರೆ ಕಂಪ್ನಿಗಳಿರ್ತವೆ. ಆ ಕಂಪ್ನಿಯಿಂದ ತಯಾರು ಮಾಡಿದಂಥ ಒಂದು ನಮ್ಮ ಈ ಪೆಟ್ರೋಲ್ ಡೀಸೆಲ್ ಅಂತ ಏನು ಕರಿತೀವಿ, ಆಯಿಲ್ ತಯಾರಿಸೋದೇ ಪೆಟ್ರೋಲ್ ಡೀಸೆಲ್ಲು, ಅದನ್ನು ಶುದ್ಧೀಕರಿಸಿ ಆಮೇಲೆ ನಂತರ ಆಯಿಲ್ನ ತಯಾರಿಸ್ತಕ್ಕಂಥದ್ದು ಎಲ್ಲ ಅದನ್ನೇ ಪೆಟ್ರೋಲ್ ಡೀಸೆಲಿಂದನೇ ಎಲ್ಲ ಆಲ್ಮೋಸ್ಟು ಮಿಕ್ಸ್ಡ್ ಥರನೇ ಇದ್ದೇ ಇರುತ್ತೆ. ಅದರಿಂದ ಅದು ನೋಡಿ, ನಮ್ಮ ಬೈಕೆಲ್ಲ ಬಳಸೋದೆಲ್ಲ ಶುದ್ಧವಾದ ಆಯಿಲ್ನೇ ಬಳಸ್ತೀವಿ. ಈಗ ನೋಡಿ, ನಮ್ಮ ಸ್ಕೂಟರ್ಗೆ ಕಾರ್ಗೆಲ್ಲ ಚಕ್ರಗಳಿಗೆ ಏನೋ ಚಕ್ರಗಳು ಚೆನ್ನಾಗಿ ತಿರುಗಲಿ ಅಂತ, ಮತ್ತು ಅದು ಚಕ್ರಗಳೆಲ್ಲ ಏನಾದರೂ ಇದಾಗಬಾರ್ದು ಅಂತ, ಸ್ವಲ್ಪ ಥ್ರೆಡ್ಡೆಲ್ಲ ಹೋಗ್ಬಾರ್ದು, ಸದಾ ಹೀಗೆ ಒಂದು ಸಂಧಿ ನಮ್ಮ ಸ್ಕೂಟರಿನ ಎಲ್ಲ ಆಲ್ಮೋಸ್ಟ್ ಎಲ್ಲ ಭಾಗಗಳಿಗೂ ಆಯಿಲ್ ಹಾಕ್ಲೇಬೇಕು. ಅಲ್ಲಿ ಒಂದು ಮೂಲೆ ಮೂಲೆಗೂ ಆಯಿಲ್ ಹಾಕ್ಲಿಲ್ಲ ಅಂದರೆ ಚಕ್ರ ಆಗಲಿ ಒಂದು ಸ್ಕೂಟರ್ ಆಗಲಿ ಕರೆಕ್ಟಾಗಿ ಮುಂದೆ ಹೋಗಲ್ಲ ಅಂತ ಕೂಡ ಅದೆಲ್ಲ ನಾವು ಹೇಳ್ತಾ ಇರ್ತೀವಿ. ಆದರೆ ಆ ಇಂಜಿನ್ ಆಯಿಲ್ನ ಈಗ ನೋಡಿ, ವೇಸ್ಟೇಜ್ ಆಯಿಲ್ನ ಬಳಸಿರೋದನ್ನ ಈಗ ನೋಡಿ, ಅದೆಲ್ಲ ಶಾಪ್ಗಳೆಲ್ಲ ಫ್ರೀ ಸಿಗುತ್ತೆ. ವೇಸ್ಟೇಜ್ ಆಯಿಲ್ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಈ ಕೆಲವೊಂದು ಮೆಕ್ಯಾನಿಕ್ ಶಾಪ್ಗಳೆಲ್ಲ ಅವರು ಆಯಿಲ್ ಚೇಂಜ್ ಮಾಡಿ ಹೋಗಿರ್ತಾರೆ. ಕೆಲವು ಪೆಟ್ರೋಲ್ ಬಂಕ್ ಹತ್ರ ಆಯಿಲ್ ಚೇಂಜ್ ಮಾಡ್ಕೊಡ್ತಾರೆ. ಶೆಲ್ ಪೆಟ್ರೋಲ್ ಬಂಕಲ್ಲಂತೂ ಆಯಿಲ್ ಚೇಂಜು ಯಾವಾಗಲೂ ಮಾಡ್ತಾ ಇರ್ತಾರೆ. ಅಲ್ಲಿ ಉಳಿದಿದ್ದ ಆಯಿಲ್ ಅಂತೂ ಅವರು ತುಂಬ ವೇಸ್ಟ್ ಮಾಡ್ತಾ ಇರ್ತಾರೆ ಯಾವಾಗಲೂ. ಆದರೆ ಈ ವ್ಯಕ್ತಿ ಕುಡಿದು ಬದುಕ್ತಾ ಇರೋದಂತೂ ನಿಜಕ್ಕೂ ಸತ್ಯನಾ ಅಂತ ಕೂಡ ನೀವು ಕೇಳ್ಬೋದು. ನೋಡಿ, ವಿಡಿಯೋದಲ್ಲೂ ಕೂಡ ಪೂರ್ತಿ ವಿಡಿಯೋ ಕೂಡ ಇದೆ, ಒಂದು 5 ನಿಮಿಷ ಕೂಡ ಮಾತಾಡಿದ್ದಾರೆ ಅವರು ವಿಡಿಯೋದಲ್ಲಿ. ಇದು ಇಷ್ಟು ವರ್ಷದಿಂದ ನಾನು ಇಂಜಿನ್ ಆಯಿಲ್ ಕುಡಿತಾ ಇರೋದು, ನಾನು ಯಾವ ಇಷ್ಟು ವರ್ಷದಿಂದ 23 ವರ್ಷದಿಂದ ಊಟನೇ ಮಾಡಿಲ್ಲ. ನೋಡಿ, ನಮ್ಮ ದೇಹಕ್ಕೆ ಊಟ ಮಾಡಿಲ್ಲ, ಒಂದೊತ್ತು ಊಟ ಮಾಡಿಲ್ಲ ಅಂದರೂ ಕೂಡ ಆಹಾರ ಅಂತಕ್ಕಂಥದ್ದನ್ನು ಸೇವಿಸಲಿಲ್ಲ ಒಂದೊತ್ತು ಅಂತಂದ್ರೂ ಕೂಡ ಒಂದಿನ ಅಂದ್ಕೊಳ್ಳಿ, ಒಂದು ದಿನ ಊಟ ಮಾಡಲಿಲ್ಲ ಅಂದರೂ ನಮ್ಮ ಹೊಟ್ಟೆ ಒಳಗಡೆ ಇರ್ತಕ್ಕಂಥ ಹುಳಗಳಿಗೆ ಅದಕ್ಕೆ ನಮ್ಮ ಊಟದ ಆಹಾರ ನಾವೇನು ತಿಂತೀವಿ ಅದಕ್ಕೆ ತಿನ್ನಿಸ್ಲಿಲ್ಲ ನೋಡಿ, ಊಟ ಕೊಡಲಿಲ್ಲ ಅಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಅಂಗಾಂಗಗಳನ್ನೇ ತಿನ್ಕೊಂಡ್ಬಿಡ್ತಾವೆ ಅವು. ಅದೆಲ್ಲ ನಿಮ್ಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಎಷ್ಟೋ ಜನಕ್ಕೆ ಗೊತ್ತಿರ್ಬೋದು. ಆದರೆ ದೇಹದಲ್ಲಿರೋ ಅಂಗಾಂಗಗಳನ್ನೆಲ್ಲ ತಿನ್ಕೋತವೆ ಅಂತಂದರೆ ಈತ ಇಂಜಿನ್ ಆಯಿಲ್ನೇ ತಿನ್ನಿಸ್ತಾ ಇದ್ದಾನೆ. ಹಾಗಾದರೆ ತನ್ನ ಹೊಟ್ಟೆ ದೇಹದಲ್ಲಿರ್ತಕ್ಕಂಥ ಹುಳುಗಳಿಗೆ ಮತ್ತು ಆದರೂ ಕೂಡ ಇಂಜಿನ್ ಆಯಿಲ್ ಕೂಡ ನಮ್ಮ ದೇಹದಲ್ಲಿ ಜೀರ್ಣಾಂಗ ಆಗುತ್ತಾ, ಜೀರ್ಣ ಆಗುತ್ತಾ ಆಯಿಲು? ಜೀರ್ಣ ಆದರೂ ಕೂಡ ಈಗ ನೋಡಿ, ಆ ಒಂದು ಆಯಿಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಯಾವ ಥರ ಇರುತ್ತೆ ಅಂತಂದರೆ, ಆಯಿಲಿನ ಕಂಪ್ನಿ ಒಂದು ಬ್ರ್ಯಾಂಡ್ ಇರುತ್ತೆ, ಅದು ಒಂದು ಲೋಗೋ ಇರುತ್ತೆ, ಸಿಂಬಲ್ ಇರುತ್ತೆ, ಒಂದು ಕಂಪ್ನಿ ನೇಮ್ ಇರುತ್ತೆ, ಅದಕ್ಕೊಂದು ಪ್ಲಾಸ್ಟಿಕ್ ಬಾಕ್ಸ್ ಅನ್ನೋದನ್ನ ತಯಾರು ಮಾಡ್ತಾರೆ ಅದೇ ಕಂಪ್ನಿಯವರೇ. ಆ ಕಂಪ್ನಿಯವರೇ ತಯಾರು ಮಾಡಿ ಅದಕ್ಕೆ ಇಂಜಿನ್ ಆಯಿಲ್ನ ಪೆಟ್ರೋಲ್ ಡೀಸೆಲ್ ವಿಭಾಗ ಮಾಡಿ ನೆಕ್ಸ್ಟು ಎಲ್ಲ ಡಿವೈಡ್ ಮಾಡಿ ಅದರಲ್ಲಿ ಶುದ್ಧೀಕರಿಸಿದಂಥ ಒಂದು ಆಯಿಲ್ ಇರ್ತದೆ, ಅದೇ ಇಂಜಿನ್ ಆಯಿಲ್ ಅಂತ ನಾವು ಕರೆಯೋದು. ನೀವು ನೋಡಿ, ಆಯಿಲ್ ಅಂತಂದರೆ ಈಗ ಈ ರೀತಿ ಎಲ್ಲ ಈಗ ಎಲ್ಲಿಂದ ಆಲ್ಮೋಸ್ಟ್ ಎಲ್ಲ ನಾವು ವಿದೇಶಿ ಕಂಪ್ನಿಗಳನ್ನೇ ನಾವು ಇಂಪೋರ್ಟ್ ಮಾಡ್ಕೊಳ್ಳೋದು ನಮ್ಮ ಭಾರತಕ್ಕೆಲ್ಲ. ಆದರೆ ಆಯಿಲನ್ನು ನಾವು ಕುಡಿದು ಬದುಕೋಕ್ಕಾಗುತ್ತಾ ಅಂತ ಈಗ ನೋಡಿ, ಆಯಿಲನ್ನು ನಾವು ಕುಡಿದು ಬದುಕೋಕೆ ಎಷ್ಟೆಷ್ಟು ಈಗ ಅಕಸ್ಮಾತು ಏನಾದರೂ ನೀವು ಮನೇಲೇ ಕೂತ್ಕೊಂಡು ಪ್ರಯೋಗ ಮಾಡೋಕ್ಕಂತೆಲ್ಲ ದಯವಿಟ್ಟು ಹೋಗೋಕೆ ಹೋಗ್ಬೇಡಿ. ಯಾಕೆಂದರೆ ಈ ವ್ಯಕ್ತಿ ಏನು ಸುಳ್ಳು ಹೇಳಿದನೋ ನಿಜ ಹೇಳಿದನೋ ಅಂತ ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಎಕ್ಸಾಂಪಲ್ ಒಂದೇನೋ ಒಂದು 5 ನಿಮಿಷದ ವೀಡಿಯೋ ಸುಮ್ಮನೆ ತೋರಿಸಿದ್ದಷ್ಟೇ. ಫೇಸ್ಬುಕ್ಕಲ್ಲಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ವೈರಲ್ ಆಗ್ತಿದ್ದು, ಚರ್ಚೆ ಅಂತೂ ಆಗಿತ್ತು ಅಂತ ತೋರಿಸಿರೋದಷ್ಟೇ. ಆದರೆ ದಿನ ಅದನ್ನೇ ಕುಡಿದು ಬದುಕ್ತಾ ಇರ್ತಾನೆ, ನಿಜವಾಗ್ಲೂ ಅವ್ನು ಊಟನೇ ಮಾಡೋದಿಲ್ವಾ, ನೀರೇ ಕುಡಿಯಲ್ವಾ, ಇಲ್ಲ ಬೇರೆ ಬೇರೆ ಇನ್ನೇನೋ ತಿನ್ನೋದೇ ಇಲ್ವಾ ಅಂತ ಅನ್ನೋದು ಕೂಡ ನಿಮಗೆ ಕನ್ಫ್ಯೂಷನ್ ಆಗ್ಬೋದು. ಎಷ್ಟೋ ಜನ ಆ ರೀತಿ ಸುಳ್ಳು ಹೇಳ್ಕೊಂಡು ಕೂಡ ಬಂದಿರ್ತಾರೆ, ನೀವು ಅಂದ್ಕೊಂಡಿರ್ಬೋದು. ಎಷ್ಟೋ ಜನ ಇದೆಲ್ಲ ದೇವ್ರ ಪವಾಡನೇ ಇರ್ಬೋದು, ಅಯ್ಯೋ ಇದೆಲ್ಲ ದೇವ್ರ ಮಹಿಮೆ, ಎಲ್ಲ ಅಯ್ಯಪ್ಪ ಸ್ವಾಮಿ ವರ ಕೊಟ್ಟಿದ್ದಾರೆ ಇವ್ರಿಗೆ, ತುಂಬ ಇನ್ನೂ ವರ್ಷಗಳ ಕಾಲ ಬದುಕ್ತಾರೆ. ಈ ರೀತಿ ನೋಡಿ 23 ವರ್ಷದಿಂದ ಊಟನೇ ಮಾಡಿಲ್ಲ ಅವರು ಅಂತ ಹೇಳ್ತಾ ಇದ್ದಾರೆ. ಅದರಿಂದ ದೇವ್ರ ವರ ಕೊಟ್ಟಿರ್ಬೋದೇನೋ, ಅದರಿಂದ ತುಂಬ ಬದುಕ್ತಾ ಇರೋದ್ರಿಂದ ದೇವ್ರ ಮಹಿಮೆ ಇದ್ದರೂ ಇರ್ಬೋದು ಅಂತ ಕೂಡ ಎಷ್ಟೋ ಜನ ಅನ್ಕೊಂಡಿರ್ತೀರಾ. ದಯವಿಟ್ಟು ಆ ಥರ ನಿಮಗೆ ನಿಮ್ಮ ಕಲ್ಪನೆ ಏನಾದರೂ ಆ ರೀತಿ ಇದ್ದರೆ ಅದನ್ನು ದಯವಿಟ್ಟು ಒಂದು ಬದಲಾಯಿಸ್ಕೊಳ್ಳಿ. ಯಾಕೆ ಅಂತಂದರೆ ದೇವ್ರ ಕಲ್ಪನೆ ಇದ್ರೂ ಇರ್ಬೋದು, ಇಲ್ಲ ಅಂತಲ್ಲ. ಆದರೆ ಆ ವ್ಯಕ್ತಿ ಅಂತೂ ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಕೂಡ ಈ ವಿಡಿಯೋ ಮಾಡಿರ್ತಕ್ಕಂಥ ಒಂದು ಉದ್ದೇಶ ಅಷ್ಟೇ, ಬೇರೆ ಏನೇನಿಲ್ಲ. ನೋಡಿ, 23 ವರ್ಷದಿಂದ ಊಟನೇ ಮಾಡಲಿಲ್ಲ, ಬರೀ ಒಂದು ದಿವಸ ಊಟ ಮಾಡಲಿಲ್ಲ ಅಂದ್ರೂ ನಮ್ಗೆ ಹಸಿವು ತಡ್ಕೊಳಕ್ಕಾಗಲ್ಲ. ಆ ವ್ಯಕ್ತಿ 23 ವರ್ಷದಿಂದ ಊಟ ಮಾಡಲಿಲ್ಲ ಅಂತಂದರೆ ತಡ್ಕೊಳಕ್ಕಾಗತ್ತಾ? ನೀವು ಅಷ್ಟೇ ಒಂದಿನ ಊಟ ಬಿಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ ಅದ್ರದ್ದು ಒಂದು ಏನು ಒಂದು ಸಮಸ್ಯೆ ಏನಾಗುತ್ತೆ ಅಂತ. ಒಂದಿನ ನೀವು ಊಟ ಮಾಡಲಿಲ್ಲ, ನೀರು ಕುಡಿಲಿಲ್ಲ ಅಂದರೆ ನಿಮಗೆ ಬಾಯಾರಿಕೆ ಆಗಿ ನಿಮ್ಮ ದೇಹನೇ ಕೂಡ ಆಲೆ ಏನೋ ಒಂದಿನ ಅಲ್ಲ, ಒಂದು ದಿನ ನಿಮಗೆ ಅನಿಸುತ್ತೆ. ನೆಕ್ಸ್ಟ್ ಒಂದು ವಾರ ಒಂದು ತಿಂಗಳಾದ್ಮೇಲೆ ನಿಮಗೆ ದೇಹನೇ ಕೂಡ ಒಣಗೋಗುತ್ತೆ ನೀವು ಊಟ ಮಾಡಲಿಲ್ಲ ಅಂದರೆ. ಆ ರೀತಿ ಆಗುವಂಥ ಒಂದು ಪರಿಸ್ಥಿತಿ ಇಲ್ಲೂ ಕೂಡ ಈ ವ್ಯಕ್ತಿಗೆ ಹಿಂಗಾಗಿದೆ. ಆದರೆ ಇಂಜಿನ್ ಆಯಿಲ್ನೇ ಕುಡಿತಿದ್ದೀನಿ ಅಂತಕ್ಕಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗಿರೋದ್ರಿಂದ ನಿಜವಾಗ್ಲೂ ಆಯಿಲ್ನ ಕುಡಿತಾ ಇದ್ದಾನ, ಅಕಸ್ಮಾತು ಏನಾದರೂ ಮಧ್ಯ ಮಧ್ಯೆ ಊಟ ತಿಂದು ಬದುಕ್ತಾ ಇದ್ದಾನ ಅಂತಕ್ಕಂಥದ್ದು, ಅಕಸ್ಮಾತ್ ಇಲ್ಲ ಅಂದರೆ ಆಯಿಲ್ನ ಕುಡಿತಾ ಇರೋದು ಇದು ಸುಳ್ಳು ಹೇಳ್ತಾ ಇದ್ದಾನ, ಅಕಸ್ಮಾತು ಸುಳ್ಳೇನಾದರೂ ಹೇಳಿ ಬದುಕ್ತಾ ಇದ್ದಾನ ಅಂತಕ್ಕಂಥದ್ದು ಎಷ್ಟೋ ಜನಕ್ಕೆ ನೀವು ಅನ್ನಿಸ್ಬೋದು. ಸುಳ್ಳು ಹೇಳ್ತಕ್ಕಂಥದ್ದು ನಿಜ ಹೇಳ್ತಕ್ಕಂಥದ್ದು ಅದೆಲ್ಲರೂ ಕೂಡ ಆಲ್ಮೋಸ್ಟ್ ಎಲ್ಲರೂ ಮಾಡೇ ಮಾಡ್ತಾರೆ ಈ ರೀತಿ. ಸುಮ್ಮನೆ ಏನೋ ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ವೈರಲ್ ಆಗಬೇಕು, ನನ್ನ ಫೋಟೋ ನನ್ನ ಮುಖ ವೈರಲ್ ಆಗಬೇಕು ಅಂತೆಲ್ಲ ಸುಮ್ಮನೆ ಶೋಕಿಗೂ ಕೂಡ ಬಂದೇ ಬರ್ತಾರೆ ಈ ಥರ ಎಲ್ಲ. ಅದೆಲ್ಲ ಕೂಡ ನಾವು ಕೂಡ ನೋಡ್ತಾ ಇರ್ತೀವಿ. ನೋಡಿ, ಆಯಿಲನ್ನು ಕುಡಿದು ಒಂದು ಪೆಟ್ರೋಲ್ ಡೀಸೆಲನ್ನು ಕುಡಿದು ಬದುಕೋಕ್ಕೆ ಸಾಧ್ಯನೇ ಇಲ್ಲ ಅಂತ ಕೂಡ ಈ ವಿಡಿಯೋ ಮಾಡಿರ್ತಕ್ಕಂಥದ್ದು.